ನನ್ನ ಹತ್ರ ಒಂದ್ ಕತೆ ಇದೆ ಗುರು, ಯಾರ್ಗೆ ಹೇಳೋದು ಸರ್? ನನ್ನ ಹತ್ರ ಒಂದ್ ಕತೆ ಇದೆ ಸರ್, ಹೆಂಗಿದೆ ಗೊತ್ತಾ?
ಏ ಸೂಪರ್, ಬನ್ರಿ.
ಹೆಂಗೆ?
ಸರ್ ಸರ್, ನನ್ನ ಹತ್ರ ಒಂದು ಕತೆ ಇದೆ. ಕತೆ ಏನಂದ್ರೆ, ಏ ಸೂಪರ್, ಬನ್ನಿ ಬನ್ನಿ, ನನ್ನ ಜೊತೆ ನಿಮಿಷ ಬನ್ನಿ. ಮೇಡಮ್ ಮೇಡಮ್, ನನ್ನ ಹತ್ರ ಒಂದು ಕತೆ ಇದೆ.
ಹಾ, ಏನು ಏನು? ಸಕ್ಕತ್ತಾಗಿದೆ, ಸೂಪರ್ ಆಗಿದೆ, ಪೈಸಾ ವಸೂಲ್ ಪಕ್ಕ. ಬನ್ನಿ, ನನ್ನ ಹತ್ರ ಒಂದು ಒಳ್ಳೆ ಪ್ರೊಡ್ಯೂಸರ್ ಇದ್ದಾರೆ, ಕರ್ಕೊಂಡು ಹೋಗ್ತೀನಿ.
ಹೌದಾ?
ಪಕ್ಕ ಅವರು ಕತೆ ಒಪ್ಕೊಂಡು ಹೋಗ್ತಿರ್ತಾರೆ.
ಹಾಯ್,
ಇತ್ತು ಸರ್, ಸರ್ ಪ್ರೊಡ್ಯೂಸರ್ ಸರ್, ನನ್ನ ಹತ್ರ ಒಂದು ಒಳ್ಳೆ ಕತೆ ಇದೆ.
ಇವ್ರೇನಾ? ಏಮ
ಕತೆ ಏನಂದ್ರೆ, ಹಂಗಾಗತ್ತೆ ಹಂಗಾಗತ್ತೆ ಇದು ಸರ್, ಇದು ಕತೆ ಸರ್.
ಸರ್ ಹೆಂಗಿದೆ ಸರ್?
ನೋಡಿ, ಈ ಕತೆ ನಮ್ಮ ಇಂಡಸ್ಟ್ರಿಗೆ ವರ್ಕ್ ಆಗಲ್ಲ. ನಮ್ಮ ಇಂಡಸ್ಟ್ರಿಗೆ ವರ್ಕ್ ಆಗೋ ಕತೆ ಆಲ್ರೆಡಿ ರೆಡಿ ಆಗಿ ಸಿನಿಮಾ ರಿಲೀಸ್ ರೆಡಿ ಆಗ್ತಿದೆ. ಅಕ್ಟೋಬರ್ 17ಕ್ಕೆ ಸಿನಿಮಾ ರಿಲೀಸ್ ಆಗ್ತಿದೆ. ಸಿನಿಮಾದ ಹೆಸರು ಏನು?
ಸರ್ ನಂಗೆ ಗೊತ್ತು.
ನನಗೂ ಗೊತ್ತು, Time pass.
ಏನು ಏನು? time pass.
Time pass.
October 17ಕ್ಕೆ cinema release ಆಗ್ತಾ ಇದೆ. ದಯವಿಟ್ಟು ಬಂದು ಥಿಯೇಟರ್ ಅಲ್ಲಿ ನೋಡಿಪ್ಪ ಪ್ಲೀಸ್.